ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದೀನಂತ ನಾನು ಅನ್ಕೊತೀನಿ. ಇವತ್ತಿನ ವಿಡಿಯೋ ಏನಂತಂದು ನೋಡ್ಕೊಂಬರೋಣ ಬನ್ನಿ. ದೀಪಾವಳಿ ಸನ್ಯಾಕ ಬಂತು ನೋಡ್ರಿ. ಹಾಗಾಗಿ ನಮ್ಮ ಮನೆ ಕ್ಲೀನ್ ಮಾಡ್ಬೇಕಂತಂದು ಮನೆ ಸುಟ್ಟ ಅನ್ಕೊಂಡಿದ್ವಿ ರೀ. ಒಳಗಲ್ದೆಲ್ಲ ಕ್ಲೀನ್ ಮಾಡ್ಕೊಂಡು ಎಲ್ಲ ಒಳಗಲ್ದು ಮುಗೀತು ನೋಡ್ರಿ. ಹೊರಗಲ್ದು ಒಂದು ಸ್ವಲ್ಪ ಉಳ್ದಿತ್ತು ರೀ. ಹಾಗಾಗಿ ನಮ್ಮ ಅವ್ರಿಗೆ ಮ್ಯಾಗಲ್ದು ಏನು ಟೈಸ್ಕಲ್ಲು ಅವೆಲ್ಲ ನಿಲ್ಕಂಗಿಲ್ಲ ಅಂತಂದ್ರಿ, ಅದೊಂದು ಸ್ವಲ್ಪ ಸ್ವಚ್ಛ ಮಾಡಪ್ಪ ಅಂತಂದ್ರೆ, ಹಾಗಾಗಿ ಅದೊಂದು ಸ್ವಲ್ಪ ಜೀಡ ಹೊಡ್ಕೊಂಡು ಸ್ವಚ್ಛ ಮಾಡಿ ಒರೆಸಿದ್ರಾತಂತಂದು ಜೀಡ ಹೊಡ್ಯಾಕತ್ತೀನಿ ನೋಡ್ರಿ. ಇದು ನಮ್ಮ ಮನೆ ನೋಡ್ರಿ. ಹಿಂಗಾಗಿ ಬಾಗಿಲಂತೆಲ್ಲ ಅವು ಕಲ್ಲಿನ ಮ್ಯಾಗೆಲ್ಲ ಕಲೆ ಕಲೆ ಕುಂತಿರ್ತಾವಲ್ರಿ, ಹಾಗಾಗಿ ಜೀಡ ಪಾಡ ಇರುತ್ತಲ್ರಿ. ದೀಪಾವಳಿ ಹಬ್ಬನೂ ಬಂತಂತಂದು ಅಷ್ಟು ಕ್ಲೀನ್ ಮಾಡಾತ್ತೀವಿ ನೋಡ್ರಿ. ಅಷ್ಟು ಜೀಡ ಹೊಡ್ಕೊಂಡು ಇದನ್ನ ಮಾಡಿದ್ರಾತಂತಂದು ಜೀಡ ಹೊಡ್ಯಾತೀವಿ ನೋಡ್ರಿ ಇಲ್ಲಿ. ಇನ್ನೂವರೆಗೆ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, Halli huduga halayya ಅನ್ನುವಂಥ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ನಮ್ಮ ವಿಡಿಯೋ ಇಷ್ಟವಾದ್ರೆ ಲೈಕ್ ಮಾಡಿರಿ. ದಯವಿಟ್ಟು ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿರಿ. ಬರ್ರಿ, ಇವತ್ತು ಮನೆ ಯಾವ ರೀತಿ ಕ್ಲೀನ್ ಮಾಡೋದು ಮತ್ತು ಆ ಟೈಸ್ಕಲ್ ಮೇಲೆ ಯಾವ ರೀತಿ ರೀತಿ ಕಲಿಗಳನ್ನು ಏನು ಹಾಕಿ ತೊಳೆದ್ರೆ ಹೋಗುತ್ತಂತಂದು ಇಲ್ಲೇ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಎಂಡ್ ಮಟ್ಟ ನೋಡಿರಿ. ಏನಾದರೂ ಟೈಸ್ ಕಲ್ಲಿನ ಮೇಲೆ ಯಾವುದೇ ರೀತಿ ಕಲೆಗಳಿದ್ರೆ, ಏನಾದರೂ ಚುಕ್ಕಿ ಹಿಂಗೆ ಹೊಲಸು ಸ್ವಲ್ಪ ಏನಾರು ಹತ್ತಿರ್ತೈತೆ ನೋಡ್ರಿ, ಅದೇನಾರ ಹೋಲಿಲ್ಲಪ್ಪ ಅಂತಂದ್ರೆ ಕ್ಲಿನಿಕ್ ಪ್ಲಸ್ ಶಾಂಪೂ ಏನೈತಲ್ರಿ, ಒಂದು ಎರಡು ಚರ್ಗಿ ನೀರು ಒಂದು ಇದ್ರೊಳಗೆ ಹಾಕ್ಕೊಂಡು, ಒಂದು ಬುಟ್ಟಿ ಒಳಗೆ ಹಾಕ್ಕೊಂಡು ಪೂರ್ತಿ ಅದನ್ನ ಗಲಬಲ ಮಾಡ್ಕೊಂಡು ಒಂದು ಒದ್ದೆ ಅರ್ಬಿ ಮಾಡಿ ಕ್ಲೀನಾಗ ಸ್ವಲ್ಪ ಒರೆಸ್ಬಿಟ್ರೆ ಅದೇನಾಗುತ್ತಪ್ಪ ಅಂತಂದ್ರೆ ಪೂರ್ತಿ ಕ್ಲಿಯರಾಗಿ ಕಾಣ್ತೈತೆ ನೋಡ್ರಿ. ಈಗ ನಾವು ಇದನ್ನು ಮಾಡತ್ತೀವಿ ನೋಡ್ರಿ. ಇಲ್ಲೇ ಕ್ಲಿನಿಕ್ ಪ್ಲಸ್ ಶಾಂಪು ಹಾಕಿ ಸ್ವಲ್ಪ ಅದನ್ನು ಬುರುಗ್ ಬರೋ ಮಟ್ಕ ಸ್ವಲ್ಪ ಇದನ್ನು ಮಾಡ್ಕೋಬೇಕ್ರಿ. ಮಾಡ್ಕೊಂಡ್ರೆ ಒಂದು ಸ್ವಲ್ಪ ಒಂದು 2 ನಿಮಿಷ ಅಷ್ಟೇ ಬಿಟ್ಟು ಅದನ್ನು ಒಂದು ಸ್ವಲ್ಪ ಒದ್ದೆ ಅರ್ಬಿ ಮಾಡ್ಕ್ಯಾಟ ಈಗ ಒರೆಸಿದ್ರೆ ಎಷ್ಟು ಕ್ಲಿಯರಾಗಿ ಕಾಣ್ತಾವೆ ನೋಡ್ರಿ. ಪೂರ್ತಿ ಎಲ್ಲ ಕ್ಲಿಯರಾಗಿ ಚುಕ್ಕಿ ಒಂದು ಏನಾರ ಹೊಲ್ಸಿರುತ್ತಲ್ರಿ, ಅದಿಷ್ಟು ಪೂರ್ತಿಯಾಗಿ ಹೋಗುತ್ತೆ ನೋಡ್ರಿ. ನಾವಿಲ್ಲಿ ಹೆಂಗೆ ಒರೆಸ್ತೀವಿ ಅಂತಂದು ನೋಡೋಣ ಬರ್ರಿ, ಯಾವ ರೀತಿ ಕ್ಲಿಯರಾಗಿ ಕಾಣಿಸುತ್ತ ನೀವೇ ನೋಡ್ತೀರಿ ನೋಡ್ರಿ. ಇಲ್ಲಿ ನೋಡ್ರಿ, ಪೂರ್ತಿಯಾಗಿ ನಾವು ಒರ್ಸಾತೀವಲ್ರಿ, ಈಗ ಪೂರ್ತಿ ಕ್ಲಿಯರಾಗಿ ಹೋಗುತ್ತೆ ನೋಡ್ರಿ. ಅದಕ್ಕೆ ಕಲ್ಲೆಲ್ಲ ಪೂರ್ತಿ ಕ್ಲಿಯರಾಗಿ ಚಂದ ಕಾಣ್ತಾವ್ರಿ. ನೀವು ಏನಾರ ಈ ಥರ ಕಲಿ ಪಲ್ಲಿ ಇತ್ತಂದ್ರೆ ಕ್ಲಿನಿಕ್ ಪ್ಲಸ್ ಶಾಂಪು ತೊಗೊಂಡು ಒಂದ್ಸಲ ಟ್ರೈ ಮಾಡಿರಿ ಬೇಕಂದ್ರೆ. ಭಾಳ ಇದು ಚಲೋ ಐತೆ ನೋಡ್ರಿ ಐಡಿಯಾ. ಏನಂತಂದ್ರೆ ಪೂರ್ತಿ ಏನಪ್ಪ ಅಂದ್ರೆ ಕಲ್ಲು ಕ್ಲಿಯರಾಗಿ ಕಾಣತ್ತಾವ ನೋಡ್ರಿ ಇಲ್ಲಿ. ಅಂದರೆ ಯಾವುದೇ ರೀತಿ ಅಂತ ಹೊಲ್ಸ ಏನಾರ ಸ್ವಲ್ಪ ಧೂಳ ಪಾಳ ಕುಂತಿತ್ತಂದ್ರೆ ಏನಾರ ಚಿಕ್ಕಿ ಪಕ್ಕಿ ಇರ್ತಾವಲ್ರಿ ಹೊಲ್ಸಾಟ, ಹಂಗೆ ಅವು ಏನಪ್ಪ ಅಂತಂದ್ರೆ ಪೂರ್ತಿ ಹೋಗ್ಬಿಡ್ತಾವೆ ನೋಡ್ರಿ. ಇಲ್ಲಿ ಹೆಂಗೆ ಕಾಣಕತ್ತೈತೆ ಅಂತಂದು ನೀವೇ ನೋಡ್ರಿ. ಇಲ್ಲಿ ಪೂರ್ತಿ ಇಲ್ಲೇನಪ್ಪ ಒರೆಸ್ದಲ್ಲೇ ಪೂರ್ತಿ ಸ್ವಚ್ಛಗ ಕಾಣಕತ್ ನೋಡ್ರಿ.
ಎಲ್ಲ ಕಲಿ ಹೋಗ್ಬಿಡ್ತಾವೆ ನೋಡ್ರಿ. ಈಗ ಇದನ್ನೊಂದು ಸ್ವಲ್ಪ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಬಾದಾಮಿ ಸಂತಿಗೆ ಹೋಗ್ಬೇಕ್ರಿ ನಾವು. ಬಾದಾಮಿ ಸಂತಿಗೆ ಹೋಗಿ ಬರ್ಬೇಕ್ರಿ. ಟೈಮ್ ಬೇರೆ 2 ಗಂಟೆ ಆಗೈತೆ ನೋಡ್ರಿ ಇವಾಗ, ಮಧ್ಯಾಹ್ನ 2 ಗಂಟೆ ಆಯಿತು. ಇದೊಂದು ಸ್ವಲ್ಪ ಕೆಲಸ ಮುಗಿಸ್ಕೊಂಡು ನಾವು ಸಂತಿಗೆ ಹೋಗ್ಬೇಕ್ರಿ. ಇನ್ನೊಂದು ಚೂರು ಇದೊಂದು ಸ್ವಲ್ಪ ಒರೆಸಿ ಹೋಗ್ಬಿಟ್ರೆ ಚಿಂತೆ ಬಿಡತ್ರಿ, ಒತ್ತಟಕ್ಕಾಗುತ್ತಂತಂದು ಇದನ್ನೊಂದು ಸ್ವಲ್ಪ ಒರ್ಸಾತೀವಿ ನೋಡ್ರಿ. ಈ ವಿಡಿಯೋ ನಿಮಗೇನಾದ್ರೂ ಇಷ್ಟ ಆದ್ರೆ ಲೈಕ್ ಮಾಡಿರಿ, ದಯವಿಟ್ಟು ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿರಿ. ಇವತ್ತಿನ ವಿಡಿಯೋ ನಿಮಗೇನೆಲ್ಲ, ಈ ವಿಡಿಯೋದೊಳಗೆ ನಿಮ್ಗೆ ಏನು ತಿಳಿತು ಅನ್ನೋದು ನಮ್ಗೆ ಕಮೆಂಟ್ ಮೂಲಕ ತಿಳಿಸ್ರಿ. ಯಾಕಪ್ಪ ಅಂತಂದ್ರೆ ಇದನ್ನು ಕ್ಲೀನ್ ಮಾಡೋದು ಎಲ್ಲರಿಗೂ ಗೊತ್ತಿರುತ್ತೆ, ಆದ್ರೆ ಗೊತ್ತಿಲ್ಲ ಅಂತಂದು ಈ ವಿಡಿಯೋ ಏನು ಮಾಡಿಲ್ಲ. ಸುಮ್ಮ ದೀಪಾವಳಿ ಇದು ಹಬ್ಬದ ಇದನ್ನು ಮಾಡಾತಿದ್ವಿ, ಅದಕ್ಕಾಗಿ ನಾವು ಈ ವಿಡಿಯೋ ಮಾಡೀವಿ. ಏನು ಮನೆ ಇದನ್ನು ಮಾಡೋಕೆ ಏನು ಯಾರಿಗೂ ಇದನ್ನು ಮಾಡಿಲ್ಲ, ಏನು ಅದಕ್ಕೆ ವಿಡಿಯೋ ಹಾಕ್ಯಾರಂತ ಏನು ಅದು ಆ ಥರ ತಿಳ್ಕೊಬೇಡ್ರಿ. ಯಾಕಂದ್ರೆ ನಾವು ಈಗ ಕಲಿಕೆಯವರು, ನಮಗೆ ಪೂರ್ತಿಯಾಗಿ ವಿಡಿಯೋ ಮಾಡೋಕೆ ಬರ್ತಂತಂದು ನಾವೇನು ಅಂದ್ಕೊಂಡಿಲ್ಲ. ಸುಮ್ಮ ಈಗ ಏನಪ್ಪ ಅಂದ್ರೆ ಈಗ ನಾವು ಯೂಟ್ಯೂಬ್ ಚಾನಲನ್ನು ಕ್ರಿಯೇಟ್ ಮಾಡ್ಕೊಂಡೀವಿ. ಹಾಗಾಗಿ ಸುಮ್ಮ ನಾವು ಈಗ ಕಲಿಕೆಯವರು, ಏನಾದರೂ ಮಿಸ್ಟೇಕ್ಗಳಿದ್ರೆ ಕ್ಷಮೆ ಇರಲಿ ಅಂದ್ಕೊಂಡು ಈ ವಿಡಿಯೋನ ಮಾಡತ್ತೀವಿ ನಾವು. ದೀಪಾವಳಿ ಹಬ್ಬದ ಸಂಬಂಧ ಒಳಗಲ್ದು ಮೊನ್ನೆ ಮುಗಿಸಿದ್ವಲ್ರಿ, ಒಂದು ಸ್ವಲ್ಪ ಇದು ಹೊರಗಲ್ದು ಉಳ್ದಿತ್ತು. ಹಂಗಾಗಿ ಇದೊಂದು ಸ್ವಲ್ಪ ಮುಗಿಸ್ಕೊಂಡು ಇದನ್ನು ಮಾಡಿದ್ರತಂದ್ರಿ. ನಮ್ಮವ್ರಿಗೆ ಮ್ಯಾಗ ನಿಲ್ಕಂಗಿಲ್ಲ ಅಂದಿದ್ದರು, ನಿಲ್ಕಂಗಿಲ್ಲಪ್ಪ ಒರ್ಸಂದಿದ್ರಿ. ಹಂಗಾಗಿ ಒರ್ಸಿದ್ವಿ ನೋಡ್ರಿ. ಇದನ್ನ ಬಾಗಿಲು ಒಂದು ಸ್ವಲ್ಪ ಒರೆಸ್ಕೊಂಡು ಮುಗಿದು ಹೋಗುತ್ತಂತಂದು ಇದೊಂದು ಸ್ವಲ್ಪ ಒರೆಸಿದ್ವಿ ನೋಡ್ರಿ. ಹೆಂಗೆ ಕಾಣತೈತೆ ಅಂತಂದು ನೋಡ್ರಿ. ಕ್ಲಿನಿಕ್ ಪ್ಲಸ್ ಶಾಂಪು ಹಾಕಿ ತೊಳೆದು ಬಿಟ್ರೆ ಪೂರ್ತಿ ಕ್ಲಿಯರಾಗಿ ಕಾಣಿಸುತ್ತೆ ನೋಡ್ರಿ. ನೀವು ಏನಾರ ಒಂದು ಸಲ ಟ್ರೈ ಮಾಡಿ, ನೀವು ಒಂದು ಸಲ ಬೇಕಾದ್ರೆ ಒರೆಸ್ರಿ, ಹೆಂಗಂತಂದು ನೀವೇ ಹೇಳ್ತೀರಿ ನೋಡ್ರಿ. ಯಾಕಂದ್ರೆ ಭಾಳ ಕ್ಲಿಯರಾಗಿ ಕಾಣಿಸ್ತೈತೆ ನೋಡ್ರಿ, ಭಾಳ ಸ್ವಚ್ಛನೂ ಕಾಣಿಸ್ತೈತ್ರಿ, ಭಾಳ ಚಂದ ಅಂದ್ರೆ ಚಂದ ಕಾಣ್ತೈತ್ರಿ. ಏನಾದ್ರು ಕಲಿ ಇತ್ತಪ್ಪ ಅಂತಂದ್ರೆ ಅವಾಗಿಂದ ಅವಾಗ ಪಟ್ ಅಂತಂದು ಹೋಗುತ್ತೆ ನೋಡ್ರಿ. ಒಂದು ಸ್ವಲ್ಪ ಒದ್ದೆ ಅರ್ಬಿ ಮಾಡಿ ಒರೆಸ್ಬಿಟ್ರೆ ಪೂರ್ತಿ ಕ್ಲಿಯರಾಗಿ ಕಾಣಿಸುತ್ತೆ ರೀ. ಈ ವಿಡಿಯೋ ನಿಮ್ಗೆ ಇಷ್ಟವಾದ್ರೆ ಲೈಕ್ ಮಾಡೋದಂಕರ ಮರ್ಯಾಕೆ ಹೋಗ್ಬೇಡ್ರಿ. ಈಚೆ ಕಡೆ ಒಂದು ಸ್ವಲ್ಪ ಇತ್ತು, ಇನ್ನೊಂದು ಸ್ವಲ್ಪ ಉಳ್ದಿತ್ತು ರೀ. ಅದು ಬಾಗ್ಲ ಒರೆಸ್ಕೊಂಡು ಮತ್ತು ಅದೊಂದು ಸ್ವಲ್ಪ ಒರೆಸ್ಕೊಂಡು ಇದನ್ನು ಮಾಡಿದ್ರಾತಂತಂದು ಇಲ್ಲೇ ಈಚೆ ಕಡೆ ಒಂದು ಸ್ವಲ್ಪ ಒರ್ಸಾತೀವಿ ರೀ. ಇಲ್ಲೊಂದು ಸ್ವಲ್ಪ ಒರೆಸ್ಕೊಂಡ್ರೆ ಅದೊಂದು ಸ್ವಲ್ಪ ಮುಗಿತೈತೆ ನೋಡ್ರಿ. ನೋಡ್ರಿ ಹೆಂಗೆ ಕಾಣತೈತಿ ಇವಾಗ. ಅವಾಗ ಮೊದ್ಲಿಗೆಲ್ಲ ಸ್ವಲ್ಪ ಧೂಳ ಅದು ಇದು ಕುಂತಿರ್ತೈತಲ್ರಿ. ಇದನ್ನು ಒಂದು ಸ್ವಲ್ಪ ಶಾಂಪೂ ಅದನ್ನು.